ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಪ್ರಗತಿ ಜೈರಾಮ್. Naxal Vikram Gowdana encounter secret. Ration ಬಂದಂತಹ ವಿಕ್ರಮ್ ಗೌಡನ ಹೆಣ ಬಿದ್ದಿದ್ ಹೇಗೆ ಅಂತ ಗೊತ್ತಾ? Asianet Suvarna News ನಲ್ಲಿ ಎನ್ಕೌಂಟರ್ನ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ತಿಳಿಸ್ತಾ ಇದ್ದೀವಿ. ರೇಷನ್ಗೆ ಬಂದಂತಹ vikram gowda encounter ಆಗಿದ್ದಾನೆ. ಸ್ವಲ್ಪ ಯಾಮಾರಿದ್ರೆ ಮತ್ತೆ ಎಸ್ಕೇಪ್ ಆಗ್ತಾ ಇದ್ದ vikram gowda. ಆಪರೇಷನ್ ವಿಕ್ರಮ್ಗೆ ಮೊದಲೇ ಪ್ಲಾನ್ ರೆಡಿ ಮಾಡ್ಕೊಂಡಿತ್ತು ಎಎನ್ಎಫ್. ಸೋಮವಾರ ರಾತ್ರಿ ರೇಷನ್ಗೆ ಬರೋದಾಗಿ ಹೇಳಿ ಹೋಗಿರ್ತಾನೆ ವಿಕ್ರಮ್. ನವೆಂಬರ್ ಹನ್ನೊಂದರಂದು ಬಂದು ಹೇಳಿ ಹೋಗಿರ್ತಾನೆ vikram gowda, ಸೋಮವಾರ ನಾನ್ ಬಂದ್ ರೇಷನ್ ತೆಗೆದುಕೊಳ್ತೀನಿ ಅಂತ. ಪೀತ ಪೈಲಿನ ತುತ್ತ ತುದಿಯಲ್ಲಿರುವಂತಹ ಮೂರು ಮನೆಗಳಿಗೆ ಹೇಳೋಗಿರ್ತಾನೆ, ನಾನ್ ಸೋಮವಾರ ಬಂದು ರೇಷನ್ ಅನ್ನ ತೆಗೆದುಕೊಂಡು ಹೋಗ್ತೀನಿ ಅಂತ. ಅದು ನಾರಾಯಣಗೌಡ, ಜಯಂತ್ ಗೌಡ ಹಾಗೆ ಸುಧಾಕರ್ ಗೌಡ ಅವರ ಮನೆಗೆ ಹೇಳಿರ್ತಾನೆ. ಈ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಎಎನ್ಎಫ್ ಸೋಮವಾರ ಜಯಂತ್ ಗೌಡ ಅವ್ರ ಮನೆಯಲ್ಲಿತ್ತು. ಹಾಗಾಗಿ ಸಿಕ್ಕು ಬಿದ್ದಿದ್ದಾನೆ vikram gowda. ಸ್ವಲ್ಪ ಮಿಸ್ ಆಗಿದ್ರು ಸಹ ಮತ್ತೆ ಪೊಲೀಸರಿಂದ ತಪ್ಪಿಸ್ಕೊಳ್ತಾ ಇದ್ದ vikram gowda. ಸಾಕಷ್ಟು ಬಾರಿ ಈಗಾಗಲೇ ಪೊಲೀಸರ ಕಣ್ ತಪ್ಪಿಸಿದ್ದ, ಚಳ್ಳೆ ಹಣ್ಣು ತಿನ್ಸಿದ್ದ. ಈ ಬಾರಿನೂ ಸಹ ಸ್ವಲ್ಪ ಮಿಸ್ ಆಗಿದ್ರೆ ಪ್ಲಾನ್ ಏನಾದ್ರು ಮತ್ತೆ ತಪ್ಪಿಸ್ಕೊಳ್ತಾ ಇದ್ದ vikram gowda. ಜಯಂತ್ ಗೌಡ ಮನೆಗೆ ರೇಷನ್ ಕೇಳಿದ್ದ ವಿಕ್ರಮ್ ಸೋಮವಾರ ರೇಷನ್ ತೆಗೆದುಕೊಳ್ಳುವಂತೆ ಹೇಳಿರ್ತಾನೆ ಜಯಂತ್ ಗೌಡ. ಸೋಮವಾರ ಬನ್ನಿ ರೇಷನ್ ಕೊಡ್ತೀನಿ ಅಂತ ಮೊದಲೇ ಮಾಹಿತಿಯನ್ನ ಈ ಬಗ್ಗೆ ಪಡೆದುಕೊಂಡಿದ್ದಂತ ಎಎನ್ಎಫ್ ಅಲರ್ಟ್ ಆಗತ್ತೆ. ಜಯಂತ್ ಗೌಡ ಕುಟುಂಬ ತೆರವು ಮಾಡ್ಲಾಗತ್ತೆ ಅವರ ಮನೆಯಿಂದ ಎಎನ್ಎಫ್ ನಿಂದ. ಕುಟುಂಬಸ್ಥರನ್ನ ತೆರವು ಮಾಡಿದ ಮನೆಗೆ ಬಂದು ಕೂರುತ್ತೆ ಎಎನ್ಎಫ್. ಮೊದಲೇ ಮನೆಯಲ್ಲಿ ಅವಿತು ಕುಳಿತಿದ್ರು ಪೊಲೀಸರು. ಜಯಂತ್ ಮನೆಗೆ ಏಕಾಂಗಿಯಾಗಿ ಆಗ ವಿಕ್ರಮ್ ಬರ್ತಾನೆ ರೇಷನ್ ತೆಗೆದುಕೊಂಡು ಹೋಗೋದಕ್ಕೆ. ದೂರದಲ್ಲಿ ನಿಂತಿದ್ದಂತಹ ಮೂವರು ವಿಕ್ರಮ್ ಸಹಚರರು. ಮನೆ ಬಾಗಿಲು ತಟ್ತಾ ಇದ್ದಂತೆ ಪೊಲೀಸರು ಅಲರ್ಟ್ ಆಗಿರ್ತಾರೆ. ಪೊಲೀಸರನ್ನ ನೋಡಿ ಬಂದೂಕನ್ನ ತೆಗಿತಾನೆ vikram gowda. ಬಾಗಿಲು ಓಪನ್ ಆಗ್ತಾ ಇದ್ದಂತೆ ಅಲ್ಲಿ ಜಯಂತ್ ಗೌಡ ಇರೋದಿಲ್ಲ, ಬದಲಿಗೆ ಪೊಲೀಸರು ಇರ್ತಾರೆ. ನೋಡ್ತಾ ಇದ್ದಂತೆ ಅವನು ಬಂದೂಕ್ ತೆಗಿತಾನೆ. ಬಂದೂಕು ಹಿಡಿತಾ ಇದ್ದಂತೆ ಸರೆಂಡರ್ ಆಗುವಂತ ಎಎನ್ಎಫ್ ಸೂಚನೆ ಕೊಡುತ್ತೆ. ಸರೆಂಡರ್ಗೆ ಆಗ ಒಪ್ಪೋದಿಲ್ಲ, ಹೀಗಾಗಿ ಎನ್ಕೌಂಟರ್ ಮಾಡಲಾಗಿದೆ. ಮೃತ ವಿಕ್ರಮ್ ಗೌಡನ ದೇಹದಲ್ಲಿ ಏಳು ಗುಂಡುಗಳು ಪತ್ತೆಯಾಗಿದ್ದಾವೆ. ಮೂರು ಬಾರಿ ಎಸ್ಕೇಪ್ ಆಗಿದ್ದಾನೆ ಇವನು ಪೊಲೀಸರಿಂದ. ನಾಲ್ಕನೇ ಬಾರಿ vikram gowda ಫಿನಿಶ್ ಆದ. ಇಪ್ಪತ್ತೊಂದು ವರ್ಷಗಳ ಬಳಿಕ ಹೆಬ್ರಿಯಲ್ಲಿ ನಕ್ಸಲ್ ಆಪರೇಷನ್ ಸಕ್ಸಸ್ ಆಗಿದೆ. ವಿಕ್ರಮ್ ಗೌಡನನ್ನ ಎನ್ಕೌಂಟರ್ ಮಾಡಿರೋದೇ ರಣರೋಚಕ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಎಎನ್ಎಫ್ ನ ಪ್ಲಾನ್. ಸೋಮವಾರ ರೇಷನ್ ತೆಗೆದುಕೊಂಡು ಹೋಗೋದಕ್ಕೆ ಬರ್ತೀನಿ ಅಂತ ಜಯಂತ್ ಗೌಡ ಮನೆಯಲ್ಲಿ ಹೇಳಿರ್ತಾನೆ. ಎಸ್, ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು vikram gowda ಫ್ಯಾಮಿಲಿ, ಉಡುಪಿಯಲ್ಲಿರುವಂತಹ vikram gowda ಫ್ಯಾಮಿಲಿ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ.
ಆತನನ್ನ ಸೋಮವಾರ ರಾತ್ರಿ ಎನ್ಕೌಂಟರ್ ಮಾಡಲಾಗಿದೆ ಎಎನ್ಎಫ್ ನಿಂದ. ಅದಕ್ಕಾಗಿ ಪಕ್ಕಾ ಪ್ಲಾನ್ ಅನ್ನ ಸಹ ಮಾಡಿಕೊಳ್ಳಲಾಗಿತ್ತು ಎಎನ್ಎಫ್ ನಿಂದ. ರೇಷನ್ ತೆಗೆದುಕೊಂಡು ಬರ್ತೀನಿ ಅಂತ ಬಂದವನು ಎನ್ಕೌಂಟರ್ ಆಗೋದ. ರೇಷನ್ ತಗೊಂಡೋಗೋದಕ್ಕೆ ಬರ್ತಾನೆ ಜಯಂತ್ ಗೌಡ ಮನೆಗೆ ಅಂತ ಎಎನ್ಎಫ್ಗೆ ಮಾಹಿತಿ ಸಿಗುತ್ತೆ. ಸಿಗ್ತಾ ಇದ್ದಂತೆ ಜಯಂತ್ ಗೌಡ ಮನೆಯವರನ್ನೆಲ್ಲ ಖಾಲಿ ಮಾಡಿ ಅವರನ್ನ ಬೇರೆಡೆ ಸ್ಥಳಾಂತರ ಮಾಡಿ ಜಯಂತ್ ಗೌಡ ಮನೆಯಲ್ಲಿ ಆಲ್ರೆಡಿ ಎಎನ್ಎಫ್ ಪೊಲೀಸರು ಇರ್ತಾರೆ. ಸೋಮವಾರ vikram gowda ಒಬ್ಬನೇ, ಅಂದ್ರೆ ಸಹಚರರು ಅಲ್ಲೇ ಅಕ್ಕಪಕ್ಕ ಇರ್ತಾನೆ. ಈತ ಹೋಗಿ ಬಾಗ್ಲು ಬಡಿತಾನೆ. ಡೋರ್ ಓಪನ್ ಆಗ್ತಾ ಇದ್ದಂತೆ vikram gowda ಎದುರಿಗಿದ್ದಿದ್ದು ಪೊಲೀಸರು. ಹೀಗಾಗಿ ಅವನು ಸಹ ಬಂದೂಕನ್ನ ತೆಗಿತಾನೆ. ಸರೆಂಡರ್ ಆಗುವಂತ ಆಗ ಪೊಲೀಸರು ಹೇಳ್ತಾರೆ ಆಗಲ್ಲ ಅಂತಾನೆ. ಹಾಗಾಗಿ ಎನ್ಕೌಂಟರ್ ಮಾಡಿದ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶಶಿಧರ್, ವಿಕ್ರಮ್ ಗೌಡನನ್ನ ಎನ್ಕೌಂಟರ್ ಮಾಡಿದಾರಲ್ಲ, ಅದಕ್ಕೊಂದು ಪ್ಲಾನ್ ರೆಡಿ ಮಾಡ್ಕೊಂಡಿದ್ರಲ್ಲ ಎಎನ್ಎಫ್, ನಿಜಕ್ಕೂ ಸಹ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ಯಾವ ರೀತಿಯ ಕಾರ್ಯಾಚರಣೆ ಆಯ್ತು ಶಶಿಧರ್?
vikram ಗೌಡನನ್ನ ಬಲಿ ಪಡೆಯುವಂತಹದ್ದು ಒಂದು ಸ್ಪಷ್ಟವಾದ ನಿರ್ಧಾರ ಆಗಿತ್ತು ಎನ್ ಎಫ್ ನದ್ದು ಈ ಬಾರಿ ಅಂತ. ಯಾಕಂದ್ರೆ ಈಗಾಗಲೇ ಮೂರು ಬಾರಿ ಆತ ಎಸ್ಕೇಪ್ ಆಗಿದ್ದ, ಕೊನೆಯ ಹಂತದಲ್ಲಿ ಎಸ್ಕೇಪ್ ಆದ ರೀತಿಯಲ್ಲಿ ಮೂರು ಬಾರಿ ಬಚಾವಾಗಿದ್ದ. ಆದ್ರೆ ಈ ಬಾರಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಪೊಲೀಸರು ತಯಾರಿರಲಿಲ್ಲ. ಹನ್ನೊಂದನೇ ತಾರೀಕಿಗೆ ಬಂದಿರ್ತಾನೆ, ನವೆಂಬರ್ ಹನ್ನೊಂದನೇ ತಾರೀಕಿಗೆ ಆತ ಏನು ಈಗ ಪೀತಬೈಲು ಅನ್ನುವಂಥ ಪರಿಸರ ಇದೆ, ಅಲ್ಲಿಯ ಮೂರು ಸಹೋದರರ ಮನೆ ಇದೆ, ಜಯಂತ್ ಗೌಡ, ನಾರಾಯಣ ಗೌಡ ಮತ್ತು ಸುಧಾಕರ್ ಗೌಡ ಅಂತೇಳಿ. ಆ ಪೈಕಿ ಜಯಂತ್ ಗೌಡ ಅನ್ನುವರ ಮನೆ, ಯಾಕಂದ್ರೆ ಆ ಜಾಗ ಅನ್ನೋದು ಬಹಳ ಸೂಕ್ತವಾಗಿದೆ, ಅಲ್ಲಿಗೆ ಜನಸಂಪರ್ಕ ಬಹಳ ಕಡಿಮೆ ಇರುವಂತದ್ದು, ಬೆಟ್ಟದ ತುದಿಯಲ್ಲಿರುವಂತಹ ಮನೆ, ಪ್ರತ್ಯೇಕವಾಗಿರುವಂತಹ ಮೂರು ಮನೆಗಳು. ಸೊ ಆ ಮೂರು ಮನೆಗಳು ಸುರಕ್ಷಿತ ಅನ್ನುವ ಕಾರಣಕ್ಕೆ ಆ ಸಹೋದರರ ಪೈಕಿ ಒಬ್ಬರು ಜಯಂತ್ ಗೌಡ ಅನ್ನೋರನ್ನ vikram gowda ಸಂಪರ್ಕ ಮಾಡಿರ್ತಾನೆ, ನನಗೆ ರೇಷನ್ ಬೇಕು ಅನ್ನುವಂಥ ಮಾತನ್ನ ಹೇಳಿರ್ತಾನೆ ಮತ್ತು ಒಂದು ದಿನ ನಿಗದಿ ಮಾಡಿರ್ತಾನೆ, ಸೋಮವಾರದ ದಿನ ಅಂದ್ರೆ ಹದಿನೆಂಟನೇ ತಾರೀಕು ಬಂದು ಕಲೆಕ್ಟ್ ಮಾಡ್ತೇನೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾನೆ. ಆ ಮೊದಲು ಚಿಕ್ಕಮಗಳೂರು ಭಾಗದಲ್ಲಿ ಮತ್ತು ಈದು ಭಾಗದಲ್ಲಿ ಏನು ಮೊದಲಾಗಿ ನಕ್ಸಲರ ಚಲನವಲನ ಇತ್ತು, ಆದ್ರಿಂದ ಎ ಎನ್ ಎಫ್ ಕುಂಬಿಂಗ್ ಅದಾಗಲೇ ಶುರು ಕೂಡ ಆಗಿತ್ತು. ಇಲ್ಲೂ ಒಂದು ಗಮನ ಇರುತ್ತೆ ಪೊಲೀಸರದ್ದು, ಎನ್ ಎಫ್ ಪೊಲೀಸರದ್ದು. ಸೊ ಖಚಿತವಾದ ಮಾಹಿತಿಯನ್ನು ಇಟ್ಟುಕೊಂಡು ಆ ಮನೆಯವರನ್ನ ತೆರವು ಮಾಡಿ ಜಯಂತ್ ಗೌಡ ಅವರ ಮನೆಯಲ್ಲಿ ಎನ್ ಎಫ್ ಪೊಲೀಸರು ತಂಗಿರ್ತಾರೆ. ಬಹಳಷ್ಟು ಕಾಯಬೇಕಾಗಿ ಬರುತ್ತೆ. ಆ ನಂತರ ಘಟನಾ ಸ್ಥಳಕ್ಕೆ vikram gowda ಒಬ್ಬನೇ ಬರ್ತಾನೆ ಅನ್ನುವಂಥದ್ದು. ಅವನ ಜೊತೆಗೆ ಮತ್ತೆ ಮೂವರು ಇರ್ತಾರೆ, ಸ್ವಲ್ಪವೇ ದೂರದಲ್ಲಿ ನಿಂತಿರ್ತಾರೆ. ಮನೆ ಬಾಗಿಲಿಗೆ vikram gowda ಒಬ್ಬನೇ ಬಂದಿರ್ತಾನೆ. ಅದು ಅವನದ್ದೇ ಸ್ಥಳ, ಅವನು ಓಡಾಡಿದ ಸ್ಥಳ, ಬಾಲ್ಯ ಯೌವನ ಕಾಲದಲ್ಲಿ ಓಡಾಡಿದ ಸ್ಥಳ, ಅವನಿಗೆ ಬಹಳ ಚಿರಪರಿಚಿತವಾದ ಸ್ಥಳ. ಅದರಿಂದ ಮನೆಯ ಬಾಗಿಲಿಗೆ ಬಂದಾಗ ಒಳಗೆ ಇದ್ದದ್ದು ಆ ಜಯಂತ್ ಗೌಡ ಅವರ ಮನೆಯವರಲ್ಲ, ಬದಲಿಗೆ ಎನ್ ಎಫ್ ಪೊಲೀಸರು ಇರ್ತಾರೆ. ತಕ್ಷಣ ಆತ ಅಲರ್ಟ್ ಆಗ್ತಾನೆ, ತನ್ನ ಬಂದೂಕನ್ನ ಸಜ್ಜುಗೊಳಿಸ್ತಾನೆ. ಆದ್ರೆ ಅಷ್ಟರಲ್ಲಾಗಲೇ ಎನ್ ಎಫ್ ಪೊಲೀಸರು ಸಿದ್ಧವಾಗಿರ್ತಾರೆ ಮತ್ತು ತಮ್ಮ ಬಂದೂಕಿನ ಮೂಲಕ ಗುಂಡನ್ನು ಹಾರಿಸಿದ್ದಾರೆ. ಸದ್ಯ ಇರುವಂತಹ ಮಾಹಿತಿ ಪ್ರಕಾರ, ಸ್ಪಷ್ಟ ಮಾಹಿತಿ ಅಲ್ಲ ಇದು, ಇರುವಂತಹ ಮಾಹಿತಿ ಪ್ರಕಾರ ಏಳು ಗುಂಡುಗಳು ವಿಕ್ರಮ್ ಗೌಡನ ದೇಹದಲ್ಲಿ ಪತ್ತೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದಿಷ್ಟು ಘಟನೆಯ ರೋಚಕತೆ ಒಂದು ಕಡೆ. ಆದ್ರೆ ಇನ್ನೊಂದು ಕಡೆ ನಾನೀಗ ಇರುವಂತಹದ್ದು ಮಣಿಪಾಲದ ಒಂದು ಶವಾಗಾರದ ಮುಂದೆ. ಶವಾಗಾರದಲ್ಲಿ ನಾವು ನೋಡಬಹುದು, ಈಗಾಗಲೇ ಫ್ಯಾಮಿಲಿಯವರು ಬಂದು ಒಂದು ಹಂತಕ್ಕೆ ಎಲ್ಲ ಮಾತುಕತೆ ಮಾಡಿ ಒಂದು ತೀರ್ಮಾನಕ್ಕೂ ಕೂಡ ಬಂದಿದ್ದಾರೆ. ನಿನ್ನೆ ಸ್ವಲ್ಪ ಗೊಂದಲ ಇತ್ತು. ಅಂದ್ರೆ ವಿಕ್ರಮ್ ಗೌಡನ ಒಡ ಹುಟ್ಟಿದವರು ಇಬ್ಬರು, ಒಂದು ಸಹೋದರ ಸುರೇಶ್ ಗೌಡ ಮತ್ತು ಸಹೋದರಿ ಸುಗುಣ. ಸೊ ಈ ಇಬ್ಬ ಎಲ್ಲರೂ ಒಂದೇ ಮನೆಯಲ್ಲಿ ಇಲ್ಲ. ಯಾಕಂತಂದ್ರೆ ಸು ವಿಕ್ರಮ್ ಗೌಡನ ತಾಯಿ ತೀರ್ಕೊಳ್ತಾರೆ ಏಳೆಂಟು ವರ್ಷದ ಹಿಂದೆ. ಆ ನಂತರದಲ್ಲಿ ಆ ಮನೆಯನ್ನ ಅಲ್ಲಿ ಬಿಟ್ಟು ಸಹೋದರಿ ತನ್ನ ಗಂಡನ ಜೊತೆ, ಅಂದ್ರೆ ಅವರು ಮುಂಚೆ ಮುಂಬೈಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆ ನಂತರ ಇಲ್ಲಿಗೆ ಬಂದ ನಂತರ ತನ್ನ ಗಂಡನ ಮನೆಯಲ್ಲಿ, ಅಂದ್ರೆ ಬಾಳಿ ಬದುಕಿದ ಬಾಲ್ಯದಲ್ಲಿ ಬಾಳಿ ಬದುಕಿದ ಮನೆಯಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ಕುಡ್ಲೂನಲ್ಲೇ ಮೇಗದ್ದೆ ಪರಿಸರದಲ್ಲಿ ಇರುವಂತಹ ಮನೆ, ಅಲ್ಲಿ ಇರ್ತಾರೆ. ಸಹೋದರ ಈ ಎಲ್ಲ ಬೆಳವಣಿಗೆಗಳ ನಂತರ ಪ್ರತ್ಯೇಕವಾಗಿ ಮುದ್ರಾಡಿ ಗ್ರಾಮದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಸೊ ಶವ ಸಂಸ್ಕಾರ ಎಲ್ಲಿ ಮಾಡುದು, ಶವವನ್ನು ಯಾರು ಪಡೆಯುವುದು ಅಂತ ತೀರ್ಮಾನ ಆಗಿರುವುದಿಲ್ಲ. ಆದರೆ ಈಗ ಏನು ಶವಾಗಾರಕ್ಕೆ ಬಂದ ನಂತರ ಸಹೋದರರು ಸೇರಿ ಒಂದು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಏನಂದ್ರೆ ವಿಕ್ರಮ್ ಗೌಡನ ಅಂತ್ಯ ಸಂಸ್ಕಾರವನ್ನು ಕೂಡ್ಲುವಿನಲ್ಲೇ ನಡೆಸುವುದು. ಯಾವ ಮನೆಯಲ್ಲಿ ವಿಕ್ರಮ್ ಗೌಡ ಬಾಳಿ ಬದುಕಿದ್ದಾನೋ ಕಳೆದ ಇಪ್ಪತ್ತೊಂದು ವರ್ಷದಿಂದ ಆ ಮನೆಯ ಸಂಪರ್ಕದಲ್ಲಿ ಆತ ಇಲ್ಲ ಅಂತ ಹೇಳಲಾಗ್ತದೆ. ಆತ ತನ್ನ ಬಾಲ್ಯಕಾಲದಲ್ಲಿ ಬಾಳಿ ಬದುಕಿದ ಮತ್ತು ಯೌವನ ಕಾಲದಲ್ಲಿ ದುಡಿಯುವ ಕಾಲದಲ್ಲಿ ಅಲ್ಲಿದ್ದಂತಹ ಮನೆ ಅದು. ಅಲ್ಲಿ ಅಲ್ಲಿಯೇ ಸುಮಾರು ಒಂದು ಎಕರೆಯಷ್ಟು ಜಾಗ ಇದೆ. ಅಲ್ಲೇ ಒಂದು ಅಂತಿಮ ಸಂಸ್ಕಾರವನ್ನು ನಡೆಸುವುದು ಅನ್ನುವಂಥ ತೀರ್ಮಾನಕ್ಕೆ ಸದ್ಯ ಕುಟುಂಬದವರು ಬಂದಿದ್ದಾರೆ. ಆ ಶವದ ಏನು ಮರಣೋತ್ತರ ಪರೀಕ್ಷೆಗಳೆಲ್ಲ ಮುಗಿದಿದೆ. ಎಕ್ಸ್ರೇ ಇನ್ನೊಂದು ಮತ್ತೊಂದೆಲ್ಲ ಆಗುದಿತ್ತು. ಯಾಕಂದ್ರೆ ಚಿತ್ರಗಳಲ್ಲಿ ಆದ ಗಾಯಗಳ ಸ್ಪಷ್ಟತೆ ಸಿಗುವುದಿಲ್ಲ. ಅದರಿಂದ ಎಕ್ಸ್ರೇ ಮಾಡಿ ಎಲ್ಲೆಲ್ಲ ಗುಂಡುಗಳು ಹೋಗಿವೆ ಇದನ್ನೆಲ್ಲ ಪತ್ತೆ ಮಾಡಿದ್ದಾರೆ. ತಾಲೂಕು ಮ್ಯಾಜಿಸ್ಟ್ರೇಟ್ ಮಧ್ಯರಾತ್ರಿಗೆ ಕರೆಸಿಕೊಂಡು ಬೆಳಗಿನ ಜಾವ ಐದು ಗಂಟೆಯ ಹೊತ್ತಿಗೆ ಶವದ ಎಲ್ಲ ಮರಣೋತ್ತರ ಪರೀಕ್ಷೆಯ ಪ್ರಕ್ರಿಯೆಗಳು ಪೂರ್ಣಗೊಂಡಿದೆ. ಆ ನಂತರದಲ್ಲಿ ಈಗ ಮನೆಯವರು ಒಂದು ಹತ್ತು ನಿಮಿಷದ ಮುಂಚೆ ಬಂದಿದ್ದಾರೆ. ಅವರ ಜೊತೆ ಮಾತುಕತೆಗಳು ಆಗ್ತಾ ಇವೆ. ಅವರು ತಮ್ಮ ತೀರ್ಮಾನವನ್ನು ಪೊಲೀಸರಿಗೆ ತಿಳಿಸ್ತಾರೆ. ಆ ನಂತರ ಪೊಲೀಸರು ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಬೇಕಾಗುತ್ತೆ. ಇಲ್ಲಿಂದ ಸುಮಾರು ನಲವ ಐವತ್ತು ಅರವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಕೂಡ್ಲುವಿನ ವಿಕ್ರಮ್ ಗೌಡನ ಮನೆ ಮತ್ತು ಅವರಿಗೆ ಸೇರಿದ ಒಂದು ಎಕರೆ ಜಾಗ ಏನಿದೆ ಅಲ್ಲೇ ಈ ಅಂತ್ಯ ಸಂಸ್ಕಾರವನ್ನು ನಡೆಸುವುದಕ್ಕೂ ಕೂಡ ಕುಟುಂಬದವರು ತೀರ್ಮಾನ ಮಾಡಿದ್ದಾರೆ. ಪ್ರಗತಿ.
ಶಶಿಧರ್, vikram gowda ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ? ಅವ್ರು ಈಗೇನಾದ್ರೂ ಹೇಳಿದಾರಾ? ಯಾಕಂದ್ರೆ ವಿಕ್ರಮ್ ಗೌಡ ನಾನು ಇಪ್ಪತ್ತು ವರ್ಷದಿಂದ ನೋಡಿಲ್ಲ ಅಂತ ಅವರ ಸಹೋದರಿ ಹೇಳ್ತಾ ಇದ್ರು. ಎನ್ಕೌಂಟರ್ ಬಗ್ಗೆ ಏನಾದ್ರೂ ಮಾತನಾಡಿದಾರಾ ಕುಟುಂಬಸ್ಥರು?
ವಿಕ್ರಮ್ ಗೌಡನ ತಂದೆ ಬಹಳ ಮುಂಚೆನೆ ತೀರಿ ಹೋಗಿದ್ದಾರೆ. ತಾಯಿ ಏಳು ವರ್ಷದ ಹಿಂದೆ ತೀರಿ ಹೋಗ್ತಾರೆ. ಮತ್ತೆ ಆತನ ಒಡ ಹುಟ್ಟಿದವರು ಇಬ್ಬರು, ಸುರೇಶ್ ಗೌಡ ಮತ್ತು ಸುಗುಣ ಅನ್ನುವರು. ಸೊ ಸುಗುಣ ಮಾಧ್ಯಮಗಳ ಜೊತೆ ಮಾತಾಡಿದ್ದಾರೆ ಮತ್ತು ಇವತ್ತು ಕೂಡ ಮಾತನಾಡುವಾಗ ಅಂತ್ಯ ಸಂಸ್ಕಾರವನ್ನು ಕೂಡ್ಲುವಿನಲ್ಲೇ ನಡೆಸುವುದು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಇಪ್ಪತ್ತೊಂದು ವರ್ಷದಿಂದ ಅಣ್ಣನ ಯಾವುದೇ ನಮಗೆ ಸಂಪರ್ಕ ಇರಲಿಲ್ಲ. ಆದರೆ ಬಾಲ್ಯದಲ್ಲಿ ಆತನ ಜೊತೆಗೆ ಕಳೆದದ್ದು, ಯೌವನ ಕಾಲದಲ್ಲಿ ಆತ ನಮಗೋಸ್ಕರ ಮನೆಗೋಸ್ಕರ ದುಡಿದ ಈ ಎಲ್ಲ ವಿಚಾರಗಳು ನಮಗೆ ಇನ್ನೂ ಕೂಡ ಭಾವನಾತ್ಮಕವಾಗಿ ನೆನಪಲ್ಲಿದೆ. ಆದರೆ ಆತ ಕಾಡಿಗೆ ಒಂದು ಬಳಿ ಒಂದು ಬಾರಿ ಹೋದ ನಂತರ ನಾವು ಯಾವುದೇ ಸಂಪರ್ಕದಲ್ಲಿ ಇಲ್ಲ ಅನ್ನುವ ಮಾತನ್ನು ಹೇಳ್ತಾರೆ. ಆದರೆ ಅಣ್ಣನ ಶವ ಅನಾಥವಾಗಿ ಕೊನೆಗಾಣಬಾರದು. ಸೊ ಅಣ್ಣನಿಗೊಂದು ಅಂತ್ಯ ಸಂಸ್ಕಾರ ಆಗಬೇಕು. ಆತನೇ ಆತನಿಗೇ ಸೇರಿದ ಜಾಗ ಇರುವ ಕಾರಣ ಅಲ್ಲೇ ಅಂತ್ಯ ಸಂಸ್ಕಾರವನ್ನು ಮಾಡ್ತೇವೆ. ಮತ್ತೆ ಆತನ ಸಂಪರ್ಕ ಎರಡು ದಶಕದಿಂದ ನಮಗೆ ಇಲ್ಲ. ಆದ್ರಿಂದ ನಂತರದ ಕಾಡಿಗೆ ತೆರಳಿದ ನಂತರದ ಯಾವುದೇ ಬೆಳವಣಿಗೆಗಳು ನಮಗೆ ಗೊತ್ತಿಲ್ಲ. ಮತ್ತು ಆ ಸಂದರ್ಭದಲ್ಲಿ ನಾನು ಮುಂಬೈನಲ್ಲಿ ಗಂಡನ ಜೊತೆಗಿದ್ದೆ, ಇತ್ತೀಚೆಗಷ್ಟೇ ಊರಿಗೆ ಬಂದಿದ್ದೇನೆ ಅನ್ನುವಂಥ ಮಾತನ್ನ ಹೇಳಿರುವಂತಹದ್ದು. ಸೊ ಮುಖ್ಯವಾದ ನಿರ್ಧಾರ ಅಂತ್ಯ ಸಂಸ್ಕಾರ ಎಲ್ಲಿ ಆಗುತ್ತೆ ಅಂತ ಅನ್ನೋದೇ ಬಹಳ ಮುಖ್ಯ ನಿರ್ಧಾರ ಆಗಿತ್ತು. ಶವವನ್ನು ಅವರು ಪಡೆಯುವುದಿಲ್ಲ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಈಗ ಒಮ್ಮತದ ತೀರ್ಮಾನಕ್ಕೆ ಬಂದಿದ್ದಾರೆ. ಆತ ಹುಟ್ಟಿ ಬಾಳಿ ಬದುಕಿ ತನ್ನ ಜೀವನ ಮಾಡಿದ, ಅಂದ್ರೆ ಬದುಕಿದ್ದಷ್ಟು ಕಾಲ, ಈಗ ಆಸುಪಾಸು ಐವತ್ತು ವರ್ಷ, ಮೊದಲ ಮೂವತ್ತು ವರ್ಷಗಳು ಏನು ತನ್ನ ಜೀವನವನ್ನು ಮಾಡಿದ್ದಾನೆ, ಅಲ್ಲಿ ಕೂಲಿ ಕೆಲಸ ಮಾಡಿಕೊಂಡು, ತೋಟದಲ್ಲಿ ಕೆಲಸ ಮಾಡಿಕೊಂಡು, ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು, ಹಂತ ಹಂತವಾಗಿ ಅಲ್ಲಿಯ ಒಂದು ಕಾರ್ಮಿಕ ಚಳುವಳಿಗಳಲ್ಲೆಲ್ಲ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದವ vikram gowda ಆ ಭಾಗದಲ್ಲಿ. ಸೊ ಅಲ್ಲಿನ ಒಂದು ಮನೆಯವರ ತೀರ್ಮಾನದಂತೆ ಆ ಕೂಡ್ಲು ಪರಿಸರದಲ್ಲೇ ಅಂತ್ಯ ಸಂಸ್ಕಾರ ಮಾಡುವುದು ಅನ್ನೋದನ್ನು ಕೂಡ ಸಹೋದರಿ ಮತ್ತು ಸಹೋದರ ನಿರ್ಧಾರ ಮಾಡಿ ಮಾಧ್ಯಮಗಳಿಗೆ ಹೇಳಿದ್ದಾರೆ. ಪ್ರಗತಿ.
Okay, thank you Shashidhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.